ವೀಕ್ಷಕರೇ, ನೀವು ಅಸಲಿ ವಿಷಯ ತಿಳಿಯೋದಕ್ಕೂ ಮೊದಲು ಈ ಮುದುಕಪ್ಪನನ್ನೊಮ್ಮೆ ನೋಡಿಬಿಡಿ. ಮಾತನಾಡಲು ಆಗದೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾರಲ್ಲ, ಇವರ ನೋವು ಏನು ಅಂತೀರಾ? ಪಾಪ ರೂಪಾಯಿ ರೂಪಾಯಿ ವ್ಯಾಪಾರ ಮಾಡಿ ಗಲ್ಲಾಪೆಟ್ಟಿಗೆಯಲ್ಲಿ ಇಟ್ಟಿದ್ದ ಹತ್ತು ಸಾವಿರ ರೂಪಾಯಿ ಕಿರಾತಕನೊಬ್ಬ ಎಗರಿಸಿದ್ದಾನೆ. ಅದು ಮಟಮಟ ಮಧ್ಯಾಹ್ನ ಅಂಗಡಿಗೆ ಶಾಂಪೂ ಕೇಳಿಕೊಂಡು ಬಂದ ಆಗುಂತಕನೊಬ್ಬ ಈ ಚಿಲ್ಲರೆ ಅಂಗಡಿಯಲ್ಲಿ ಹತ್ತು ಸಾವಿರ ಎಗರಿಸಿದ್ದಾನೆಂದರೆ ಅವನ ಕರಾಮತ್ತು ಯಾವ ಮಟ್ಟಕ್ಕಿದೆ ಅನ್ನೋದನ್ನ ನೀವೇ ನೋಡಬೇಕು. ಹೀಗೆ ಕೆಂಪು ಟೀ ಶರ್ಟ್ ಹಾಕಿಕೊಂಡು ತಲೆ ಮೇಲೆ ಒಂದು ಟೋಪಿ ಹಾಕಿಕೊಂಡು ಪ್ರಪಂಚವೇ ಪ್ರಳಯ ಆದಂತೆ ಜೋರಾಗಿ ನಡೆದುಕೊಂಡು ಹೋಗ್ತಾ ಇದ್ದಾನಲ್ಲ, ಇವನೇ ಅಸಲಿ ಕಳ್ಳ. ಇವನು ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಚಿಕ್ಕಬಳ್ಳಾಪುರದ ವಾಪಸಂದ್ರದಲ್ಲಿರೋ ಪ್ರಶಾಂತಿ ಬಾಲಮಂದಿರದ ಸಮೀಪದಲ್ಲಿಯೇ ಇರೋ ಅಂಗಡಿಯೊಂದಕ್ಕೆ ಬಂದಿದ್ದಾನೆ. ಇವನ ಟೈಮ್ ಸರಿ ಇತ್ತೋ ಇಲ್ಲವೇ ಪಾಪ ಅಂಗಡಿಯವರ ಟೈಮ್ ಸರಿ ಇರ್ಲಿಲ್ವೋ ಗೊತ್ತಿಲ್ಲ. ಈ ಕಳ್ಳ ಬರೋ ವೇಳೆಗೆ ಅಂಗಡಿಯಲ್ಲಿ ಬಾಲಕನೊಬ್ಬ ಕೂತಿದ್ದಾನೆ. ಬಂದವನು ಶಾಂಪೂ ನೀಡುವಂತೆ ಕೇಳಿದ್ದಾನಂತೆ. ಹಾಗೆ ಕೇಳಿದವನು ಹೊರಗೆ ನಿಂತಿರೋದ್ ಬಿಟ್ಟು ನೇರವಾಗಿ ಅಂಗಡಿಯೊಳಗೆ ನುಗ್ಗಿದ್ದಾನೆ. ಕಾಣ್ತಾ ಇದೆಯಲ್ಲ, ಯಾರೋ ಪರಿಚಿತನಂತೆ ಅಂಗಡಿಯೊಳಗೆ ನುಗ್ಗುತ್ತಿರೋ ಈ ಆಗುಂತಕನ ಆಟ. ಹೀಗೆ ಒಳಗೆ ಹೋದವನು ಸುಮಾರು ಸಮಯ ಅಂಗಡಿಯಲ್ಲಿಯೇ ಇದ್ದಾನೆ. ಹಾಗೆ ಅಂಗಡಿಯಲ್ಲಿದ್ದ ಸಮಯದಲ್ಲಿ ಏನು ಮಾಡಿದ ಎಂಬುದು ಗೊತ್ತಿಲ್ಲ. ಯಾಕೆಂದರೆ ಸಿಸಿ ಕ್ಯಾಮೆರಾ ಇರೋದು ಅಂಗಡಿಯ ಎದುರು ಮನೆಯಲ್ಲಿ. ಹಾಗಾಗಿ ಅಂಗಡಿಯೊಳಗೆ ಹೋದ ಆಗುಂತಕ ಮತ್ತೆ ಹೊರಬಂದು ಬಂದ ವೇಗದಲ್ಲಿಯೇ ನಡೆದುಕೊಂಡು ಹೊರಟು ಹೋಗಿದ್ದಾನೆ. ಅಂಗಡಿಯಲ್ಲಿದ್ದ ಬಾಲಕನಿಗೆ ಕಿಂಚಿತ್ತೂ ಸಂಶಯ ಬಾರದ ರೀತಿಯಲ್ಲಿ ಬಂದಷ್ಟೇ ವೇಗದಲ್ಲಿ ಮಾಯವಾದ ಈ ರೆಡ್ ಟೀ ಶರ್ಟ್ ಹಾಕಿರೋ ಟೋಪಿವಾಲ ಹೋದ ಸುಮಾರು ಸಮಯಕ್ಕೆ ಅಂಗಡಿ ಮಾಲೀಕರಾದ ಚಂದ್ರಕಲಾ ಅಂಗಡಿಯೊಳಗೆ ಬಂದಿದ್ದಾರೆ. ಹಾಗೆ ಬಂದ ಚಂದ್ರಕಲಾ ಅಂಗಡಿಯ ಗಲ್ಲಾ ಪೆಟ್ಟಿಗೆ ತೆರೆದಿರೋದು ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಕೂಡಲೇ ಗಲ್ಲಾ ಪೆಟ್ಟಿಗೆಯಲ್ಲಿ ಹಣ ಇದೆಯೋ ಇಲ್ಲವೋ ಅಂತ ಪರಿಶೀಲನೆ ಮಾಡಿದ್ದಾರೆ. ಹಾಗೆ ಪರಿಶೀಲನೆ ಮಾಡಿದಾಗಲೇ ಅಸಲಿ ವಿಷಯ ಗೊತ್ತಾಗಿದೆ. ಗಲ್ಲಾ ಪೆಟ್ಟಿಗೆಯಲ್ಲಿದ್ದ ಹತ್ತು ಸಾವಿರದ ಐನೂರು ರೂಪಾಯಿ ಮಾಯವಾಗಿದೆಯಂತೆ. ಗಲ್ಲಾ ಪೆಟ್ಟಿಗೆಯಲ್ಲಿ ಹಣ ಇಲ್ಲ ಅನ್ನೋದು ತಿಳಿಯುತ್ತಿದ್ದಂತೆ ಅಂಗಡಿಯಲ್ಲಿದ್ದ ಬಾಲಕನನ್ನು ಪ್ರಶ್ನೆ ಮಾಡಿದ್ದಾರೆ ಚಂದ್ರಕಲಾ. ಪಾಪ ಹುಡುಗನಿಗೂ ಏನೂ ಗೊತ್ತಿಲ್ಲ. ಆಗಲೇ ಸಂಶಯ ಬಂದು ಎದುರು ಮನೆಯಲ್ಲಿ ಸಿಸಿಟಿವಿ ಪರಿಶೀಲನೆ ಮಾಡಿದಾಗ ಅಸಲಿ ವಿಷಯ ಗೊತ್ತಾಗಿದೆ. ಏನಾಯ್ತು ಅಂತ ಅಂಗಡಿ ಮಾಲೀಕರ ಮಾತಲ್ಲೇ ಕೇಳಿ.
ಆ ಕಡೆಯಿಂದ ಅದು ಯಾರೋ ಹುಡುಗ ಬಂದ ಟೋಪಿ ಹಾಕೊಂಡು ಬಂದು ಅಂಗಡಿಯಲ್ಲಿ ಅದು ಇದು ಕೇಳ್ದ. ಇವ್ರು ಯಾರು ಇರ್ಲಿಲ್ಲ ಅಂಗಡಿ ಮಾಲೀಕರು. ಈ ಹುಡುಗ ಇದ್ಕೊಂಡು ಏನ್ ಬೇಕು ನಿನ್ಗೆ ಅಂದ್ರೆ ಶಾಂಪೂ ಪ್ಯಾಕೆಟ್ ಅದು ಇದು ಅಂತ ಕೇಳ್ದ. ಅಂಗಡಿಗೆ ಹೋಗ್ಬಿಟ್ಟು ಹತ್ತು ಸಾವಿರದ ಐನೂರು ರೂಪಾಯಿ ಎತ್ಕೊಂಡು ಹೋಗಿದಾರಣ್ಣ. ಯಾರು ಏನು ಅಂತ ಗೊತ್ತಿಲ್ಲ. ನಮ್ಗೆ ಆದಂಗೆ ಇನ್ನೊಬ್ರಿಗೆ ಆಗ್ಬಾರ್ದು, ಬೇರೆಯವ್ರಿಗೆ ಹಿಂಗ ತೊಂದರೆ ಮಾಡ್ಕೊಡ್ಬಾರ್ದು.
ಕೆಂಪು ಟೀ ಶರ್ಟ್, ತಲೆ ಮೇಲೆ ಟೋಪಿ ಹಾಕಿಕೊಂಡು ಬಂದು ಈ ಅಂಗಡಿಯವರಿಗೆ ಟೋಪಿ ಹಾಕಿ ಪರಾರಿಯಾದ ಯುವಕ ಯಾರು ಅಂತ ಇನ್ನೂ ಪತ್ತೆಯಾಗಿಲ್ಲ. ಹಣ ಕಳೆದುಕೊಂಡ ಅಂಗಡಿಯವರು ನಗರ ಠಾಣೆಗೆ ದೂರು ನೀಡಲು ಮುಂದಾಗಿದ್ದಾರೆ. ಆದರೆ ಹಗಲಿನಲ್ಲಿಯೇ ರಾಜಾರೋಷವಾಗಿ ಬಂದು ಅಂಗಡಿಯ ಗಲ್ಲಾ ಪೆಟ್ಟಿಗೆಯಲ್ಲಿದ್ದ ಹತ್ತು ಸಾವಿರ ಕದ್ದ ನಂತರವೂ ಯಾವುದೇ ಗಾಬರಿ ಇಲ್ಲದೆ ಅಷ್ಟೇ ಶಾಂತವಾಗಿ ನಡೆದುಕೊಂಡು ಹೋಗುತ್ತಿರುವ ಈ ಚಲಾಕಿ ಕಳ್ಳನಿಗೆ ಇದೇ ಮೊದಲು ಕೃತ್ಯ ಆಗಿರಲು ಸಾಧ್ಯವಿಲ್ಲ. ಈಗಾಗಲೇ ಬಹಳಷ್ಟು ಕಳುವು ಮಾಡಿದ ಕಾರಣದಿಂದಲೇ ಆತನಿಗೆ ಇಷ್ಟು ಧೈರ್ಯ ಬರಲು ಸಾಧ್ಯ ಎನ್ನುತ್ತಿದ್ದಾರೆ ಸ್ಥಳೀಯರು. ಅದೇನೇ ಇದ್ದರೂ ಹಗಲಿನಲ್ಲಿ ಅಂಗಡಿಯಲ್ಲಿದ್ದ ಹಣ ಕದ್ದ ಖದೀಮ ಮನೆಗಳಿಗೆ ನುಗ್ಗಿ ಒಂಟಿ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿ ಕಳುವು ಮಾಡೋದರಲ್ಲಿ ಯಾವುದೇ ಸಂಶಯವಿಲ್ಲ. ಇವನು ಯಾರೇ ಆಗಿದ್ದರೂ ಚಿಕ್ಕಬಳ್ಳಾಪುರ ಪೊಲೀಸರು ಕೂಡಲೇ ಅವನ ಹೆಡೆಮುರಿ ಕಟ್ಟಿ ಚಿಕ್ಕಬಳ್ಳಾಪುರದಲ್ಲಿ ಇಂತಹ ಪ್ರಕರಣ ಮರುಕಳಿಸದಂತೆ ಎಚ್ಚರಿಕೆ ರವಾನಿಸಬೇಕಂತ ನಾಗರಿಕರು ಒತ್ತಾಯಿಸಿದ್ದು, ಈ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಕಾರ್ಯೋನ್ಮುಖರಾಗಿದ್ದಾರೆ. N R Manjunath, C T V news, Chikkaballapur.